ಬರ್ರಿ ಅಧ್ಯಕ್ಷ. ಅಧ್ಯಕ್ಷ.
ನಾವು ಹ್ಯೂಮನ್ ರೈಟ್ ವತಿಯಿಂದ ದಾಂಡೇಲಿಯಲ್ಲಿ ಹೈಟೆಕ್ ಬಸ್ ನಿಲ್ದಾಣವನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಹಾಗೂ ದಾಂಡೇಲಿಯಿಂದ ಧಾರವಾಡಕ್ಕೆ ಹೋಗುವವರಿಗಾಗಲಿ ಮತ್ತು ಶಿರ್ಸಿಗೆ ಹೋಗುವವರಿಗಾಗಲಿ, ಕಾರವಾರಕ್ಕೆ ಹೋಗುವವರಿಗಾಗಲಿ ಸುರಕ್ಷಿತವಾದ ಬಸ್ಸಿನ ವ್ಯವಸ್ಥೆ, ಸಮರ್ಪಕವಾಗಿರ್ತಕ್ಕಂಥ ಬಸ್ಸಿನ ವ್ಯವಸ್ಥೆಯನ್ನು ಮಾಡಬೇಕನ್ನುವಂಥ ಉದ್ದೇಶ ಸಲುವಾಗಿ ನಾವು ಇವತ್ತಿನ ದಿವಸ Bus Ruku ಹೋರಾಟವನ್ನು ಮಾಡ್ತಾ ಇದ್ದೀವಿ.
ಹೊಸ ಬಸ್ ಸ್ಟ್ಯಾಂಡ್.
ಹೊಸ ಬಸ್ ಒಂದು 60 ವರ್ಷಗಳಷ್ಟು ಹಳೆದಾಗಿರ್ತಕ್ಕಂಥ ಬಸ್ ನಿಲ್ದಾಣವನ್ನು, ಹೊಸ ಬಸ್ ನಿಲ್ದಾಣವನ್ನು ಮಾಡಬೇಕನ್ನುವಂಥ ಒಂದು ಉದ್ದೇಶದಿಂದ ನಾವು ಇವತ್ತಿನ ದಿವಸ ಹೋರಾಟವನ್ನು ಮಾಡ್ತಾ ಇದ್ದೀವಿ. ರಾಜ್ಯದಲ್ಲಿಯೇ ಇಂಥ ನಮ್ಮ ಪ್ರವಾಸೋದ್ಯಮಕ್ಕೆ ಬೇಕಾಗ್ತಕ್ಕಂಥ ನೈಸರ್ಗಿಕ ಸಂಪನ್ಮೂಲ ಬೇರೆ ಒಂದು ಪ್ರದೇಶ ಸಿಗೋದಿಲ್ಲ. ಪ್ರವಾಸೋದ್ಯಮ ಕೇಂದ್ರವಾಗಿರ್ತಕ್ಕಂಥ ಈ ಪ್ರದೇಶದಲ್ಲಿ ಹೈಟೆಕ್ ಬಸ್ ನಿಲ್ದಾಣ ಇಲ್ಲ ಅನ್ನುವಂಥದ್ದೊಂದು ನಮಗೆ ಭಾಳಷ್ಟು ನೋವಾಗಿದೆ. ಆ ಹೈಟೆಕ್ ಬಸ್ ನಿಲ್ದಾಣ ಆಗಬೇಕು. ಮತ್ತು ಮಳೆಗಾಲದಂಥ ಸಂದರ್ಭದಲ್ಲಿ ಭಾಳಷ್ಟು ಸೋರ್ತೈತಿ, ಅಲ್ಲಿ ವ್ಯವಸ್ಥೆ ಸರಿಯಾಗಿಲ್ಲ. ಭಾಳಷ್ಟು ದಿವಸಗಳಿಂದ ನಾವು ಹೋರಾಟ ಮಾಡ್ತಾ ಇದ್ದೇವೆ, ವಿವಿಧ ಸಂಘಟನೆಗಳು ಕೂಡ ಹೋರಾಟ ಮಾಡ್ತಾ ಇದ್ದೇವೆ. ಆ ವಿಷಯ ಕುರಿತು ಯಾವುದೇ ರೀತಿ ಸ್ಪಂದಿಸ್ತಾ ಇಲ್ಲ. ಆ ನಿಮಿತ್ತವಾಗಿ ನಮ್ಮೂರಿನ ದುರದೃಷ್ಟ ಅಂದರೆ, ಕರೋನಾ ಸಂದರ್ಭದಲ್ಲಿ ಧಾರವಾಡದಿಂದ ರಾತ್ರಿ 10:30 ಬಸ್ ಬರ್ತಾ ಇತ್ತು. ಅದು ಬಂದಾಗಿದ್ದು ಮತ್ತೆ ಪ್ರಾರಂಭ ಆಗಿಲ್ಲ. ಪ್ರಾರಂಭ ಆಗಬೇಕಂತ ಹೇಳ್ಬಿಟ್ಟು ಸಾಕಷ್ಟು ಮನವಿ ಕೊಟ್ಟರು ಕೂಡ ಅದನ್ನು ಮತ್ತೆ ಪ್ರಾರಂಭ ಮಾಡಿಲ್ಲ. 10:30ಗೆ ಇರ್ತಕ್ಕಂಥ ಬಸ್ಸನ್ನು 9:15ಕ್ಕೆ ಲಾಸ್ಟ್ ಮಾಡಿದ್ದಾರೆ. ಈ ಭಾಗಕ್ಕೆ ಬರ್ತಕ್ಕಂಥ ಜನರಿಗೆ, ಹಳ್ಯಾಳ, ದಾಂಡೇಲಿ, ಜೋಡ ಜನರಿಗೆ 9:15 ಲಾಸ್ಟ್ ಮಾಡಿದ್ದಾರೆ. ಆ ನಂತರ ಏನಾದರೂ ಬಸ್ ಸ್ಟ್ಯಾಂಡಿಗೆ ಬಂದರೆ ಅವರು ಬಸ್ ಸ್ಟ್ಯಾಂಡ್ದಲ್ಲೇ ಉಳ್ಕೋಬೇಕಾಗ್ತೈತಿ. ಆ ನಿಮಿತ್ತವಾಗಿ ನಾವು ಮತ್ತೆ ಉಳುವಿಯಿಂದ ಬರ್ತಕ್ಕಂಥ ಬೆಳಗ್ಗೆ 7, 9:15 ಬಸ್ ಇದೆಯಲ್ಲ, ಅದು ನಮ್ಮ ಡಿಪೋದಲ್ಲ, ಯಲ್ಲಾಪುರಕ್ಕೆ ಹೋಗಲಿಕ್ಕೆ. ದಾಂಡೇಲಿಯಿಂದ ಡಿಪೋದ ಬಸ್ ವ್ಯವಸ್ಥೆ ಇಲ್ಲ. ಒಂದಾನು ವೇಳೆ ಆ ಬಸ್ ಬರದೇ ಹೋದರೆ, ಏನಾದರೂ ಕೆಟ್ಟ ನಿಂತ್ಕೊಂಡ್ಬಿಟ್ರೆ, ಇಲ್ಲಿಂದ ಅಂಬಿಕಾನಗರ್ ಮತ್ತು ಯಲ್ಲಾಪುರಕ್ಕೆ ಹೋಗ್ತಕ್ಕಂಥ ಜನರಿಗೆ ಬಸ್ಸಿನ ವ್ಯವಸ್ಥೆ ಸಂಪೂರ್ಣವಾಗಿ ಇಲ್ಲ. ಆ ನಿಮಿತ್ತವಾಗಿಯೂ ಕೂಡ ನಾವು ನೋಡ್ತಾ ಇದ್ದೀವಿ, ಒಂದೊಂದು ಬಸ್ನಲ್ಲಿ 120 ಮಂದಿ ಅನಿವಾರ್ಯವಾಗಿ ಹೋಗಬೇಕಾಗ್ತೈತಿ. ಆ ನಿಮಿತ್ತವಾಗಿ ನಾವು ಧಾರವಾಡದಲ್ಲಿ ಕೂಡ ನಾವು ಬಸ್ ಡಿಪೋ ನೋಡ್ತಾ ಇದ್ದೀವಿ. ಸಾಯಂಕಾಲ ಆದರೆ ಸಾಕು, ಬೇರೆ ಬಸ್ಸುಗಳಿಗೆ ಜನ ಸಾಕಷ್ಟು ಬಸ್ಸುಗಳು ಬರ್ತಾ ಇರ್ತವೆ, ಜನ ಹತ್ತಿ ಹೋಗ್ತಾರೆ. ಈ ನಮ್ಮ ದಾಂಡೇಲಿ, ಹಳ್ಯಾಳ, ಜೋಡಕ್ಕೆ ಬರ್ತಕ್ಕಂಥ ಜನರಿಗೆ ಒಬ್ಬರನ್ನೊಬ್ಬರು ಮಖ ನೋಡ್ಕೊಳ್ತಾ ನಿಲ್ಲುವಂಥ ಪರಿಸ್ಥಿತಿ ನಮಗಾಗಿದೆ. ಆ ನಿಮಿತ್ತವಾಗಿ ಬಸ್ ವ್ಯವಸ್ಥೆಯನ್ನು ಮಾಡಬೇಕು, ಹೈಟೆಕ್ ಬಸ್ ನಿಲ್ದಾಣವನ್ನು ಮಾಡಬೇಕನ್ನುವಂಥ ಉದ್ದೇಶದಿಂದ ನಾವು ಇವತ್ತಿನ ದಿವಸ Bus Ruku ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಆ ನಿಮಿತ್ತ ನಮ್ಮ ಹಿರಿಯರಾಗಿರ್ತಕ್ಕಂಥ ಅವ್ರು ಲಾಸ್ಟ್ ಮಾತಾಡ್ತಾರೆ, ನಮ್ಮ ಶ್ಯಾಮ್ ಅವರು ಮಾತನಾಡಬೇಕಂತ ವಿನಂತಿ.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು. ಬೇಕೇ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು. ಎಲ್ಲಿವರೆಗೆ ಹೋರಾಟ?
ಇನ್ನೊಂದು ಬ್ಯಾನರ್ ಎಲ್ಲ ತಂದು ಇಟ್ಕೊಳ್ರಿ.
ಇರ್ಲಿ ಬಿಡು.
ಬರ್ರಿ.
ಅವ್ರು ತಕ್ಕೋತಾರ. ಎಲ್ಲಾರು ಇದು ಮಾಡ್ರಿ.
ಸ್ಟಾರ್ಟ್.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಬೇಕೇ ಬೇಕು.
ನ್ಯಾಯ ಬೇಕು.
ಎಲ್ಲಿವರೆಗೆ ನಮ್ಮ ಹೋರಾಟ ಹೈಟೆಕ್ ಬಸ್ ಸ್ಟ್ಯಾಂಡ್ ಆಗುವವರೆಗೆ?
ಇವತ್ತಿನ ಈ ದಾಂಡೇಲಿಯ ಬಸ್ ಸ್ಟ್ಯಾಂಡಿನಲ್ಲಿ ಎದುರುಗಡೆ ನಾವು ಹೋರಾಟವನ್ನು ಮಾಡ್ತಿದ್ದೇವೆ. ಏಕೆಂದರೆ 60 ವರ್ಷದ ಹಳೆಯದಾದ ಈ ಬಸ್ ಸ್ಟ್ಯಾಂಡ್ನಲ್ಲಿ ಯಾವ ಸೌಕರ್ಯವೂ ಇಲ್ಲ ಹಾಗೂ ಸಾಕಷ್ಟು ಬಸ್ಸುಗಳು ಓಡಾಡುತ್ತಾನೂ ಇಲ್ಲ. ನಮ್ಮ ವಿದ್ಯಾರ್ಥಿಗಳಿಗಾಗಲಿ, ಹಿರಿಯ ನಾಗರಿಕರಾಗಲಿ, ಹೆಣ್ಣು ಮಕ್ಕಳಿಗಾಗಲಿ ಯಾವುದೇ ವ್ಯವಸ್ಥೆ, ಹೆಚ್ಚಿನ ಬಸ್ಸಿನ ವ್ಯವಸ್ಥೆ ಸೌಕರ್ಯಗಳು ಇಲ್ಲ. ಒಂದನೇದಾಗಿ ನಮ್ಮ ಬಸ್ ಸ್ಟ್ಯಾಂಡ್ ಯಾವುದಕ್ಕೂ ಬೇಕಾಗಿಲ್ಲ ಅದು. ಯಾಕಂದರೆ 60 ವರ್ಷದ ಹಳೆಯದಾದ ಬಸ್ ಸ್ಟ್ಯಾಂಡಿನಲ್ಲಿ ಯಾವುದೇ ಸೌಕರ್ಯವೂ ಇಲ್ಲ. ಅಲ್ಲಿ ಒಂದು ಮಹಿಳೆಯರಿಗಾಗಿ ಇಲ್ಲ, ಒಂದು ಪುರುಷರಿಗಾಗಿಯೂ ಯಾವುದೇ ಕೊಠಡಿ ಇಲ್ಲ. ಆದ ಕಾರಣ ನಾವು ತಮ್ಮಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಒಂದನೇದಾಗಿ ಇಲ್ಲಿ ಬಸ್ ಸ್ಟ್ಯಾಂಡನ್ನು ತಾವು ನೋಡ್ಬೋದು, ಒಳಗಡೆ ಎಲ್ಲ ಟೂ ವೀಲರ್ ವೆಹಿಕಲ್ಗಳು ನಿಂತಿವೆ. ಆ ಬಸ್ ಓಡಾಟಕ್ಕೂ ತೊಂದರೆ. ಅಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ಬಸ್ಸಿನ ಡಿಪೋ ಮ್ಯಾನೇಜರ್ ಏನು ಮಾಡ್ತಿದ್ದಾರೆ ಒಂದು ಗೊತ್ತಾಗೋದಿಲ್ಲ ನಮಗೆ. ಆದ ಕಾರಣ ನಾವು ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳಿಗಾಗಿ ಅಥವಾ ಪ್ರಯಾಣಿಕರಿಗಾಗಲಿ ಹೆಚ್ಚಿನ ಸೌಕರ್ಯ, ಬಸ್ಸಿನ ಸೌಕರ್ಯವನ್ನು ಮಾಡಿಕೊಡಬೇಕೆಂದು ತಮ್ಮಲ್ಲಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಈ ಮೂಲಕ, ಈ ಹೋರಾಟದ ಮೂಲಕ ಎಚ್ಚರಿಸುತ್ತಾ ನಮ್ಮ ಮಾತುಗಳನ್ನು ಮುಗಿಸುತ್ತೇನೆ.
ಹೈಟೆಕ್ ಬಸ್ ನಿಲ್ದಾಣ ಆಗಬೇಕನ್ನುವಂಥ ಒಂದು ಉದ್ದೇಶದಿಂದ ಏನು ಹೋರಾಟ ನಡೆದಿದೆ, ಆ ಹೋರಾಟ ನಿಮಿತ್ತವಾಗಿ ಮಾತನಾಡಿರ್ತಕ್ಕಂಥ ನಮ್ಮ ಹಿರಿಯರ ಶ್ಯಾಮ್ ಬೆಂಗಳೂರು ಅವರಿಗೆ ಧನ್ಯವಾದಗಳನ್ನು ಸಲ್ಲಿಸಿ, ಇನ್ನೋರ್ವ ಹಿರಿಯರಾಗಿರ್ತಕ್ಕಂಥ ಆದಪ್ಪ ಅವರು ಮಾತನಾಡಬೇಕಂತ ವಿನಂತಿ ಮಾಡ್ತೀನಿ. ಮಾತಾಡಿ. ಬಡ ಬಡ ಮಾತಾಡಿ.
ಈ ದಾಂಡೇಲಿಯಲ್ಲಿ 60 ವರ್ಷ ಆಗಿರ್ತಕ್ಕಂಥ ಬಸ್ ಸ್ಟ್ಯಾಂಡ್ ಇಲ್ಲಿ ಯಾವುದೇ ಸುವ್ಯವಸ್ಥಿತೆ ಇಲ್ಲ. ಯಾಕಂದ್ರೆ ಬಿಲ್ಡಿಂಗ್ ನೋಡಿದ್ರೆ ಅಂದ್ರೆ ಮ್ಯಾಲಿಂದ ಕ್ರ್ಯಾಕ್ ಆಗಿ ಮಳೆಗಾಲದಲ್ಲಿ ಸೋರ್ತಾ ಇದೆ. ಅದೇ ಅಲ್ಲದೆ ಕುಡಿಯೋ ನೀರಿನ ವ್ಯವಸ್ಥೆ ಅಲ್ಲಿ ಮಾಡಿದ್ದಾರೆ, ಆದ್ರೆ ಪಾಚಿಗಟ್ಟಿ ಬಿಟ್ಟಿದೆ. ಅಲ್ಲಿ ಗಿಡ ಗಿಡ ಸಹಿತ ಬೆಳೆದಿದೆ. ಈ ವಿಡಿಯೋದಲ್ಲಿ ತಮ್ಗೆ ಕಾಣ್ಬೋದು. ಅಲ್ಲಿ ಇಂಥ ದುರಸ್ತಿಯಾದಂಥ ಬಸ್ ಸ್ಟ್ಯಾಂಡನ್ನು ವ್ಯವಸ್ಥಿತವಾಗಿ, ಸುರಕ್ಷಿತವಾಗಿ, ಭಾಳ ಚೆಂದ ನೀಟಾಗಿ ಇರತಕ್ಕಂಥ ಒಂದು ಬಸ್ ಸ್ಟ್ಯಾಂಡ್ ಆಗಬೇಕು ಅಂತ ಹೇಳಿ ನಾನು ಇದರಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಈ ಕರ್ನಾಟಕ ರಾಜ್ಯ ಸರ್ಕಾರ, ಈ ಸಾರಿಗೆ ಸಂಸ್ಥೆಗೆ ನಾವು ವಿನಂತಿ ಮಾಡ್ತಾ ಇದ್ದೇವೆ. ಅದು ಅಲ್ಲದೆ ಹುಬ್ಬಳ್ಳಿಯಿಂದ ಬರ್ತಕ್ಕಂಥ ಒಂದು ಲಾಸ್ಟ್ ಬಸ್ 10 ಗಂಟೆಗೆ ಇತ್ತು. ಅದು ಅಲ್ಲಿಂದ ಬಂದಿದ್ರೆ ನಮಗೆ ಇಲ್ಲಿ ಅನುಕೂಲ ಆಗ್ತಿತ್ತು, ಎಲ್ಲ ಕಾರ್ಮಿಕರಿಗೆ ಇಲ್ಲಿ ಅನುಕೂಲ ಆಗ್ತಾ ಇತ್ತು. ಆ ಬಸ್ಸನ್ನು ಒಂದು ಚಾಲು ಮಾಡಿಕೊಡ್ಬೇಕಂತ ವಿನಂತಿಸ್ತಾ ಇದ್ದೇವೆ. ಹಾಗೆ ಇಲ್ಲಿ ನಮ್ಮ ಮಾನವ ಹಕ್ಕು ಹೋರಾಟದ ಅಧ್ಯಕ್ಷರಾಗಿರ್ತಕ್ಕಂಥ ಫಿರೋಜ್ಪುರ್ ಜಾದೆ ಅವರು ಮಾತಾಡ್ತಾ ಇದ್ದಾರೆ.
भाइयों और बहनों, आज ये स्ट्राइक क्यों कर रहे हैं, इसका एक <clears throat> मतलब है। Dandeli का बस स्टैंड कम से कम 60 साल हुआ रहेगा, पुराना हो गया, गिरने को आ गया। आप हल्याल जाओ, जोड़ा जाओ, हाईटेक बस स्टैंड बनाया है। हमारे देशपांडे साहब अगर वो जीत के आता है, अगर आज वो एमएलए है तो Dandeli की मेहरबानी समझो। अगर Dandeli का वोट नहीं पड़ता तो कभी ज़िंदगी भी वो एमएलए नहीं बनता है। ऐसे आज भी अभी लाइट लगाया गाँव भर की, यहाँ से लेके वहाँ तक लाइट क्यों लगाया? उजाले के लिए नहीं, लाइट देख के गिर जाओ, खड्डे देखो, रोड देखो कैसी है। ऐसा हमारे एमएलए है। हम रिक्वेस्ट करते हैं कि एमएलए और हमारे ट्रांसपोर्ट मिनिस्टर रेड्डी साहब को, जिन्होंने यहाँ लास्ट टाइम में आए थे और आके प्रॉमिस किए थे कि हम बस स्टैंड बनाएंगे, नया bus stand, hi tech bus stand बनाएंगे बोले थे। 15 दिन के अंदर काम चालू करता हूँ बोले थे, अभी तक चालू नहीं हुआ। हम इसीलिए कर रहे हैं कि हमारा हाईटेक बस स्टैंड होना और जो भी कमजोरी है यहाँ पर मैनेजर की, वो उसको रेक्टिफाई करना। और मैनेजर अभी आ रहा है और तहसीलदार भी आ रहा है, तो दोनों आने के बाद और एक बार उनको मेमोरेंडम हम देंगे हमारे पास का। वो मेमोरेंडम लेने के बाद उन्होंने क्या एक्शन लेते और क्या गवर्नमेंट को प्रॉमिस करते वो देखना है। दूसरी बात कि Dandeli में एक और प्रोग्राम चल रहा है जिसको आपने देखा होगा अंबेवाड़ी में। अंबेवाड़ी में रेलवे जो स्टेशन है वो स्टेशन को सुनना पड़ना जो है ना वो लगाया जा रहा है। और अल्लावर में भी स्टेशन को पूरा डेवलप किया गया है और थोड़े दिन में ट्रेन आने वाली है और ट्रेन का फ़ायदा हम सबको लेना है। और उसके लिए हम क्यों ये ट्रेन की बात इसलिए निकाला हो कि Dandeli से लेके ओल्ड Dandeli से लेके रेलवे स्टेशन तक सिटी बस चाहिए लोगों को जाने को आने को। जो जो ट्रेन जब भी आएगा, 3 ट्रेन आएगा, तीनों ट्रेन को हम कनेक्टिंग ट्रेन देना पड़ता है, कनेक्टिंग बस देना पड़ता है, उसका भी हमारे मेमोरेंडम में लिखा गया है। तो भाइयों और बहनों, आज जो आप लोग यहाँ पर आए हैं, थोड़े देर के इंतज़ार करो, तहसीलदार साहब आएंगे, क्योंकि डीसी आया है, डीसी का मीटिंग वहाँ ग्राउंड में चल रहा है, वो सल्टा के डीसी साहब तहसीलदार इधर आएंगे, वो हमारा मेमोरेंडम स्वीकार करेंगे। अगर नहीं आएंगे तो उनका कोई आदमी आएगा, वो आके हमारा मेमोरेंडम लेगा। और ये मैनेजर अभी आएगा, वो इधर अंदर कहाँ है पता नहीं, वो उनके कंट्रोलर बोल रहे हैं कि मैं मैनेजर आएगा, उनको भी एक मेमोरेंडम देंगे। उसके बाद बस रोको कार्यक्रम, कोई बस ऐसे जाएगा नहीं जब तक हमको उन्होंने आश्वासन नहीं देते, तब तक बस ऐसा ठहरेगा। अगर वो रॉन्गली उधर जा रहा है तो उधर जाके हम प्रोटेस्ट करेंगे। रॉन्गली उधर जा रहा है बस तो हम वहाँ भी एक चार लोग उधर जाएंगे और रोकेंगे।
लोग उधर जाएंगे।
धन्यवाद।
ಆ ಕಡೆ ಒಂದ್ ನಾಲ್ಕು ಮಂದಿ ಬೋರ್ಡ್. ಹಾ, ಆ ಕಡೆ ಪಾಸ್ ಆದಾರ ಬಸ್.
ಎಷ್ಟನೇದೈತೆ? ಇದು ಲೇಟ್ ಐತಲ್ಲ, ಒಂದು 15 ನಿಮಿಷ.
Sir school college ಏ ಆಟೋ ರೀ.
School student. ಇಲ್ಲ, ಅದೇ ಸ್ಟೂಡೆಂಟ್ಸ್ ಎಕ್ಸಾಮಿಗೆ ಹೋಗೋ ಸ್ಟೂಡೆಂಟ್ಸ್
ಏ ಏನಾಯ್ತು? ಏ ಸುಮೀರ್ ಸುಮೀರ್, ಹಲೋ, ನಿಮ್ಮ ಸಲುವಾಗಿ ಮಾಡಾಕತ್ತೀವಿ.
ಎಕ್ಸಾಮ್ ಐತ ನಾತಾರ ಪಾಪ. ಒಂದೊಂದು ಎಕ್ಸಾಮ್ ಮೇಲೆ ಅವ್ರ ಜೀವನ ನಿಂತಿರ್ತಾವ.
ಏ ಸರ್ಕೋ ಜಿ, ಸರ್ಕೋ. हाँ आओ जाओ आओ ಸರ್ಕೋ ಜಾನೆ ದೋ. ನಾವು ನಿಮ್ಮ ಕಮಿಷನರ್ ಹುಬ್ಬಳ್ಳಿ, ಸಾರಿ ಧಾರವಾಡ, ನಿಮ್ಮ MD madam ಅವ್ರಿಗೆಲ್ಲರಿಗೆ ತಿಳಿಸಾಗಿದೆ.
ಹಾಂ ಸರ್. ಹಾಂ ರೀ, ಹಾಂ ರೀ, ಧಾರವಾಡ.
ಆಮೇಲೆ ನಿಂಗರೆಡ್ಡಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರಿಗೂ ತಿಳಿಸಾಗಿದೆ.
ಹಾಂ,
ಆಮೇಲೆ ನಮ್ಮ ಮಾನ್ಯ ದೇಶಪಾಂಡೆ ಅವ್ರಿಗೂ ತಿಳಿಸಾಗಿದೆ. ಈ ಎಲ್ಲ ವ್ಯವಸ್ಥೆ ನಾವು ಎಲ್ಲ ಮಾಡಿ ನಂತರ ನಿಮ್ಗೆ ಈಗ ಜವಾಬ್ದಾರಿ ಕೊಟ್ಟಾರ.
ಸರಿ ಸರ್.
ಅವ್ರು ನೀವೇನು ಮಾಡ್ತೀರಪ್ಪ, ಮ್ಯಾನೇಜರ್ ಬರೋದಿಲ್ಲ ಇಲ್ಲಿ, ನೋಡೋದಿಲ್ಲ.
ಹೌದು.
ಬರೀ ಅಲ್ಲೇ ಡಿಪೋದಲ್ಲಿ ಕುಂತು ಅಕೌಂಟ್ ಬರ್ಕೊಂಡು ಅಷ್ಟೇ ಕೆಲಸ. ಒಂದು ಬಂದು ಇಲ್ಲಿ ನೀರು ಸೋರಾಗತೈತಿ, ಬಿಲ್ಡಿಂಗ್ ಬೀಳಾಕತೈತಿ, ನೋಡ್ಬೇಕು ಬಂದು, ಅದು ನೋಡೋದಿಲ್ಲ.
ಹಾಂ,
ಮ್ಯಾನೇಜರ್ ಬೇರೆ ಬೆಲೆ ಆಗ ಹೀಗೆ ಅವ್ರದ್ದು ಆ್ಯಟಿಟ್ಯೂಡ್ ಇದ್ದರೆ ನಾವು ಕಂಪ್ಲೇಂಟ್ ಮಾಡ್ತೀವಿ.
Yes sir.
ಯಾರು ಅವರು ಚವಾಣ, ಯಾರು ಲಮಾಣಿ ರಾಥೋಡ್ ಅವ್ರಿಗೆ ಹೇಳ್ರಿ, ಅವ್ರಿಗೆ ನಾವು ದಾಂಡೇಲಾಗೆ ಇರಬೇಕು, ನಾವೆಲ್ಲರೂ ಒಂದಾಗಿರಬೇಕು, ಒಕ್ಕಟ್ಟಾಗಿರಬೇಕು, ನಮ್ಮ ಕೆಲಸನ ಆಗಬೇಕು, ನೀವು ಆರಾಮ್ ಸರಿ ಇರಬೇಕು.
ರಾಠೋಡ್ ಸರ್. ಹೌದು ಸರ್. ಹೌದು.
ಬರೇ ಬಂದ್ರಿ ಹೋದ್ರೆ ನಡೆಯೋದಿಲ್ಲ ಕೆಲಸ. ಇದು ಒಂದು ನಿಮ್ಮ ಮ್ಯಾನೇಜರ್ ಕೊಡ್ತೀವಿ ಇದು ಮೆಮೊರಂಡಮ್.
ಹಾಂ ಸರ್.
ಈ ಮೆಮೊರಂಡಮ್ ರಿಮಾರ್ಕ್ಸ್ ಮಾಡಬೇಕು. ಇವತ್ತು ಗಲಾಟೆ ಮಾಡಿದ್ರು, ಬಸ್ಸಸ್ ಸ್ಟಾಪ್ ಮಾಡಿದ್ರು, ಇನ್ನು ಮುಂದೆ ಇದರ ಆ್ಯಕ್ಷನ್ ಆಗ್ಲಿಕ್ಕರೆ ಮತ್ತು ಮುಂದಿನ ದೊಡ್ಡ ಹೋರಾಟ ಮಾಡ್ತೀವಿ ಅಂತ ಅವ್ರಿಗೆ ತಿಳಿಸ್ರಿ.
ಸರಿ ಸರ್. ಹಾಂ ರೀ. ಹಾಂ. ಹಾಂ ಸರ್. ಸರಿ ಸರ್.
ಹಾಂ, ಇದು ತಗೋರಿ, ಇದು ಡ್ರಾಯಿಂಗ್ ಕೊಡ್ರಿ ನಮ್ಗೆ,
ಹಾಂ ಸರ್. ಡ್ರಾಯಿಂಗ್ ಬ್ಲೂ ಪ್ರಿಂಟ್ ನಕ್ಷೆ ತಯಾರಿಸ ಸರ್, ಬಂದು ಮಾಡಿಕೊಟ್ಟಿದ್ದಾರೆ.
ಒಂದು ಕೊಡ್ರಿ.
ಬಂದು ಇಲ್ಲ, ಮೊನ್ನೆ ಮಾಡ್ಯಾರ.
ಇವತ್ತು ಮಾಡ್ಕೊಂಡು ಬಂದಿರಿ? ಮೊನ್ನೆ ಮಾಡ್ಯಾರ.
ಇದು ಅಲ್ಲಿ
ಸೀದಾ
ವಿಡಿಯೋ ತೋರಿ. ಹೌದು ರೀ.
ಮತ್ತೆ ಹೇಳ್ರಿ, ಅದು ಎಲ್ದಲ್ಲಿ ನಕಾಶೆ ಅಂತ ಹೇಳಿ.
ಬೋಲ್ತಾ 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 ಬೋಲ್ತಾನ.
ಇದು ಹೊಸ ಬಸ್ ಸ್ಟ್ಯಾಂಡ್ ಕನ್ಸ್ಟ್ರಕ್ಷನ್, ಅದು ಹೊಸ ನಕ್ಷೆ ರೀ ಇದು.
ಹ್ಞೂ,
ಯಾವಾಗ ಸ್ಟಾರ್ಟ್ ಆಗ್ಬೋದು ಅದು?
ಯಾವಾಗ ಸ್ಟಾರ್ಟ್ ಆಗ್ತದೆ?
ಯಾವಾಗ?
ಸ್ಟಾರ್ಟ್ ಇದು ವಿಭಾಗೀಯ ಕಚೇರಿಯಿಂದ ನಾವು ಕೇಳ್ಕೊಂಡು ಹೇಳ್ತೇವೆ ಸರ್.
ಹಾ,
ಇದನ್ನ ನಾವು ಕಳಿಸ್ತೇವೆ ರೀ.
ಅವ್ರಿಗೆ ಗೊತ್ತಿಲ್ಲ.
ಅಂದ್ರೆ ಇದು ನಮ್ಗೆ ತೋರಿಸ್ಲಿಕ್ಕೆ ತಗೊಂಡ್ ಬಂದಿರಿ ಇದು.
ಇಲ್ಲ ರೀ, ಇದು ಬ್ಲೂ ಪ್ರಿಂಟ್.
ಹಾ, ಮತ್ತ ಹೌದ್ರಿ, ಬ್ಲೂ ಪ್ರಿಂಟ್ ಪ್ರತಿ ವರ್ಷ ತೋರಿಸ್ತೀರಿ, ಅದು ಏನ್ ಡೆವಲಪ್ಮೆಂಟ್ ಆಗುದಿಲ್ಲ.
ಇದು ನಾವ್ ಲಾಸ್ಟ್ ಟೈಮ್ ಮಾಡಿದಾಗೂ ನಮ್ಗೆ ಇದನ್ನೇ ತೋರ್ಸಿದ್ ಸರ್.
ಬರೀ ಚುಣ್ಣ ಬಣ್ಣ ಮಾಡೋದು, ಬಂದಿದ ಫಂಡ್ ಎಲ್ಲೇ ಹೋಗ್ತೈತಿ ಗುರ್ತಿಲ್ಲ.
ಆಯ್ತಾ?
ಪಕ್ಕ.
ಏನ್ರಿ ನೀವು ಇಬ್ಬರು ಕೂಡ ನಿಮ್ಮ ಮ್ಯಾನೇಜರಿಗೆ ಹೇಳಬೇಕು.
ಹಾಂ ರೀ. ಸರಿ.
ಆಮೇಲೆ ನೆಕ್ಸ್ಟ್ ಟೈಮ್ ನಾವು ಬಂದಾಗ ನಿಮ್ಮ ಕಮಿಷನರು ಮತ್ತು ಮೇಡಮ್ MD ಅವರು ಇಬ್ಬರು ಇಲ್ಲಿ ಬರಬೇಕು.
MD
ಒಂದು ವಾರದ ಟೈಮ್ ಕೊಡ್ತೀವಿ.
ಸರಿ.
ಯಾವಾಗ ಕೆಲಸ ಸ್ಟಾರ್ಟ್ ಮಾಡ್ತೀರಿ ನಮ್ಗೆ ಹೇಳಬೇಕು, ಆವಾಗ ನಾವು ಸಮಾಧಾನ ಆಗ್ತೀವಿ.
ಸರಿ ಸರ್.
ಬರೇ नक्श अभी उन्होंने हमको एक ड्राइंग दिया है, तो इसके बाद ऑफिस में बैठ के हम लोग डिस्कस करेंगे कि वो ड्राइंग जो बनाया ना, तो उसमें हाईटेक बस स्टैंड है, लॉजिंग है और इन लोगों को रहने के लिए एक रूम है और आप लोगों के लिए टूरिस्ट जो भी आते हैं उनके लिए भी उस चार रूम है इसमें, लॉजिंग सब फैसिलिटीज़ इसमें है।
ಸಬ್ ಫೆಸಿಲಿಟಿ.
ये कब चालू होता है उसके लिए हम फाइट करना है। ड्राइंग तो हमारे को मिल गया है, हमको बहुत खुशी की बात है, कम से कम हमारे पास एक प्रूफ मिला, ड्राइंग है बोल के, बस स्टैंड बनने वाला है बोल के हमको ये साबित कर रहे हैं। तो कैसे भी हो उसको जल्दी चालू करने के लिए हम कोशिश करेंगे। अगर इसके बावजूद भी वो नहीं करते हैं तो हम सब मिलके सीधा मैडम के पास जाएंगे, MD Hubli जाके वहाँ पर स्ट्राइक करेंगे। ये ऐसा मामूली स्ट्राइक नहीं, बड़ा स्ट्राइक करेंगे। वो स्ट्राइक है सर को सर ಈಗ ಅದಕ್ಕೂ ಈಗ ನಿಮ್ಗೆ ನಾವೊಂದು ಇದು ಬಸ್ ಹೋಯ್ತಲ್ಲ, ಯಾಕೆ ಹೋಗ್ತೀವಿ ಇಲ್ಲಿಂದ ಹೇಳ್ರಿ, ನೀವು ಹೇಳ್ರಿ. TB ಹಚ್ಚಿ ಹಾಂ ಮಾಡ್ರಿ, ಅದು ಮಾಡಿ ಲೆವೆಲ್ ಮಾಡಿರಿ, ಅದು ತ್ರಾಸು ಒಂದು ನಿಮ್ಗೆ ಹೋಗ್ತದೆ.
ಕಾಮಗಾರಿ ಚಾಲೂ ಮಾಡ್ತಾರೆ ಈಗ.
ಆಮೇಲೆ ಆ ಬಸ್ಸಿಂದ ನಾ ಏನೇನು ಕಂಡೀಷನ್, ಅದು ವಾಟರ್ ಟ್ಯಾಂಕ್ ಲೀಕ್ ಆಗಿದೆ, ಕ್ಯಾಂಟೀನ್, ಆ ಸಂಡಸ್ ನಾವು ಎಲ್ಲಿದ ಓಡಿಸ್ರಿ ಅವ್ಗೆ ಸೀದಾ 10 ರೂಪಾಯಿಗೆ 20 ರೂಪಾಯಿ ತಗೋತಾನವ.
ವಾಟರ್ ಟ್ಯಾಂಕ್, ಹಾಂ ರೀ. ಹಾಂ ರೀ. ದಂಡನೂ ಹಾಕೈತ್ರಿ ಅವ್ರಿಗೆ ಈ ರೀತಿ.
ದಂಡ ಗಿಂಡ ಇಲ್ಲ, ನನಗೆ ಕೊಡ್ರಿ, ನಾನು ನಡೆಸ್ತೀನಿ.
ಅವ್ರ ಖುಲ್ಲಾ ನಮಗ್ ಹೇಳ್ತಾರ 5 ರೂಪಾಯಿ ಎಲ್ಲ 10 ರೂಪಾಯಿ ಕೊಡ್ರಿ.
ನಿಮ್ಮಿಂದ ಆಗೋದಿಲ್ಲ ಸೂಪರ್ವೈಸರ್, ನಿಮ್ಮಿಂದ ಆಗೋದಿಲ್ಲ.
ಹೌದು.
ನೀವು ನಾವು ಕೂಡಿ ನಡ್ಸೋನು, ಪುಕ್ಕಟ್ ನಡ್ಸೋನು, ಬರೀ ನೀರು ಆಗೋದು ಕೆಲಸ ಅಷ್ಟೇ ಮಾಡೋನು.
ಇಲ್ಲ, ನಾ ಹೇಳಿ ಇದು ಮಾಡ್ತೇನೆ ಅದನ್ನು ಹೋಗಿಸ್ತೇನೆ ತಗೋರಿ ಅವ್ರಿಗೆ ಎಲ್ಲರಿಗೂ ಹೇಳಿ.
ಮಾಡ್ತೀರಲ್ಲ?
ಹಾಂ,
ವೆರಿ ಗುಡ್.
ಅಲ್ಲ, ಅದು ಆಯ್ತು ರೀ, ಉಚಿತ ಇದೆ, ಒಂದಕ್ಕೆ ಮೂತ್ರಕ್ಕೆ ಉಚಿತ ಇತ್ತು, ಎಲ್ಲ ಬಸ್ ಸ್ಟ್ಯಾಂಡ್ನಲ್ಲಿ ಉಚಿತವಾಗಿದೆ.
ಉಚಿತ 1 ರೂಪಾಯಿ ಐತೆ. ಹಾಂ ರೀ.
ಆದರೆ ಇಲ್ಲಿ 10 ರೂಪಾಯಿ ತಗೋತಾರೆ ಸರ್.
ಅದು ಕ್ಯಾ ಕರೆಂಗೆ, ಕ್ಲೋಸ್ ಕರೆಂಗೆ.
ಅದನ್ನು ಬಂದ್ ಮಾಡಿಸ್ತೇನೆ, ಬಂದ್ ಮಾಡಿಸ್ತೇನೆ.
ಬಂದ್ ಮಾಡಿಸ್ಬೇಕು ಅದು. ಹಾಂ, ಉಚಿತವಾಗಿರೋದು ಬಂದ್ ಮಾಡಿ.
ಹಾಂ, ಸೊ ಯಾರು ನಿಮ್ಗೆ ಯಾರು ಏನು ಹೇಳಬೇಕು?
ಪ್ರೈವೇಟ್ ಗಾಡಿಗಳು, ಕಾರು,
ಬಸ್ ಸ್ಟ್ಯಾಂಡ್ ಬಗ್ಗೆ ಮಾತಾಡ್ರಿ.
ಈಗ ನಾವು ಹೈಟೆಕ್ ಬಸ್ ಸ್ಟ್ಯಾಂಡ್ ಮಾಡಾಕ್ತೇವಲ್ರಿ, ನಮ್ಮ ಪ್ರಯಾಣಿಕರಿಗೆ ಅಷ್ಟೇ ಅಲ್ಲ, ನಿಮ್ದು ಕಂಡಕ್ಟರ್, ಡ್ರೈವರ್, ಡಿಪೋ ಮ್ಯಾನೇಜರ್ ಎಲ್ಲರಿಗೂ ಬರ್ತೈತ್ರಿ ಅದು.
ಸಿಬ್ಬಂದಿಗಳಿಗೂ ವಿಶ್ರಾಂತಿ. ಹೌದು ರೀ.
ಅದ್ರ ಸಲುವಾಗಿ ಈಗ ಓಲ್ಡ್ ದಾಂಡೇಲಿ ಒಳಗೆ ಐತಿ ನಿಮ್ದು, ಅಲ್ಲೇನೈತ್ರಿ ಸೌಕರ್ಯ ಐತಿ ನಿಮ್ಗೆ?
ಆಯ್ತು. ಇಲ್ಲ ರೀ, ಇಲ್ಲ.
ಹಾಂ, ಮತ್ತು ಅದ್ರ ಸಲುವಾಗಿ ನಿಮ್ಮ ಸಲುವಾಗಿ ಎಲ್ಲರ ಸಲುವಾಗಿ ನಾವು ಹೋರಾಟ ಮಾಡ್ತೀವಿ ರೀ.
ಹೌದು ರೀ.
ನೀವು ಆದಷ್ಟು ನಮ್ಗೆ ಹೋರಾಟಕ್ಕೆ ಬೆಂಬಲ ಕೊಡ್ಬೇಕು ನೀವು.
ಬೆಂಬಲ ಕೊಡ್ತೇವೆ ರೀ.
ಹಂಗೆ ನಾವು ಮಾತಾಡೋದು ಹೋಗೋದು ಬಂದ ಪುಟ್ಟ ಹೋದ ಪುಟ್ಟ ಅದು ಆಗಬಾರ್ದು.
ಸುಧಾ ತೋ ಬಾತ್ ಕರ್, ಬಾತ್ ಕರ್ ಇದ್ರ
ಹೌದು ರೀ.
ಎಲ್ಲರ ಸಲುವಾಗಿ ನಾವು ಹೋರಾಟ ಮಾಡ್ತೀವಿ ರೀ, ನಮ್ಮ ಒಬ್ಬರ ಸಲುವಾಗಿ ಅಲ್ಲ.
ಎಲ್ಲರ ಸಲುವಾಗಿ ಅದು.
ಹಾಂ.
ಬಾರ್ಗೋಯ್ ಭಾಗ್ಯ ಇದ್ರ ವಾ ಲಾಸ್ಟ್
ಆಯ್ತು ತಗೋರಿ.
ಇನ್ನೊಂದ್ ಏನ್ ಅನ್ನತ್ತೀವಿ ಸರ್, ಫಸ್ಟ್ ಇದನ್ ಪೂರಾ ಕ್ಲಿಯರ್ ಮಾಡ್ಸ್ರಿ.
ಇಲ್ಲಿ ಬಾ. ಏ ಬಾರಮ್ಮ ಇಲ್ಲೇ.
ಗಾಡಿ ಅಲ್ಲಿ ಬರೋ
ಹಾಂ ಹಾಂ
ಹಾಂ ಛೋಡ್ ಛೋಡ್, ಏ ನಕೋ ನಕೋ ನಕೋ.
ಪಬ್ಲಿಕ್ ತೊಂದ್ರೆ ಮಾಡ್ಕೊಂಡ್ ನಿಂತಿರ್ತಾರ. ಲೇಡೀಸಿಗೆ ಎಷ್ಟು ಪ್ರಾಬ್ಲಮ್ ಆಗುತ್ತ, ಅದಕ್ಕ ಆ ಗಾಡಿಗಳನ್ನು ಹೊರಗ್ ಹಾಕಿಸ್ರಿ.
ಏನು
ಹಾಕಿಸ್ತೇವೆ.
ಯಾರು ಪ್ರೈವೇಟ್ ಗಾಡಿಗಳು ಒಳಗ್ ನಿಲ್ಸ್ಬೇಡ್ರಿ. ಅಲ್ಲಿ ಏನು ಬೈಕ್ ನಿಲ್ಲಿಸ್ಬೇಕು, ಡ್ಯೂಟಿಗೆ ಹೋಗೋರ್ ನಿಲ್ಲಿಸ್ತಾರ, ಅವ್ರ ಡ್ಯೂಟಿಗೆ ಹೋಗಿ ಮತ್ ಬಂದ್ ತಗೊಳಕ್ ಬೇಕಂತ ನಿಲ್ಲಿಸ್ತಾರ.
ಹಾಂ, ಎಸ್.
ನೀವು ಕಾರು ಇವೆಲ್ಲ ಏನಕ್ ನಿಲ್ಲಿಸ್ತಾರ ಸರ್?
ಕಿರಣ್ ಕಿರಣ್ಗೂ ಬೇಜಾರ.
ಅವ್ರು ಎಲ್ಲ
ಅವನ್ನಷ್ಟು ತೆಗಿಸ್ತೇನೆ.
बाद में देंगे लोन.
ಕೆಲವು ಮತ್ತೆ ಸಾಲದವ್ರು ಇರ್ತಾವೆ, ಉಳ್ಕೆದ್ದು ಇರೋದಿಲ್ಲ.
ಸಾಹೇಬ್ರು, ನೀವು ಇದೆಲ್ಲ ನೀವು ಮೈ ಮೇಲೆ ಜವಾಬ್ದಾರಿ ತಗೊಂಡ್ರಿ ಅಂತ ಹೇಳಿ ಇವತ್ತು ನಾವು ಇಲ್ಲೇ ಸ್ಟ್ರೈಕ್ ಮುಕ್ತಾಯ ಮಾಡ್ತೇವೆ.
ಸರಿ.
ಏನ ಇಲ್ಲಾದ್ರ ಮುಂದಿನ ಸಲ ಮತ್ತೆ ನಿಮ್ ಫಸ್ಟ್ ಟಾರ್ಗೆಟ್ ಮಾಡ್ತೇವೆ ನಾವು. ಯಾಕಂದ್ರೆ ನೀವು ಮುಂದೆ ಎಲ್ಲ
ಉಗ್ರ ಹೋರಾಟ ರೀ.
ಯಾಕಂದ್ರೆ ನೀವ
बात करना है.
ಉಗ್ರ ಹೋರಾಟ ಎಲ್ಲ ನಿಮ್ ಟಾರ್ಗೆಟ್ ಮಾಡ್ತೇವೆ.
हाँ,
ಇಲ್ಲಿ ಸಸ್ಪೆಂಡ್ ಆಗ್ಬೇಕು ನೀವು ಅಂತೇಳಿ.
ಸರ್, ನನ್ನ ಹೆಸರು ಜಗದೀಶ್ ಕುನ್ಕಿಗೊಪ್ಪ, ಸಿಬ್ಬಂದಿ ಮೇಲ್ವಿಚಾರಕ.
मालूम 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 मालूम.
ಏನ ಯಾಕಂದ್ರೆ ಫಸ್ಟ್ ನಿಮ್ಗೆ ಸಸ್ಪೆಂಡ್
ನಿಮ್ ನೇತೃತ್ವದಲ್ಲಿ ನಮಗ್ ಕೆಲಸ ಮಾಡ್ಕೊಡ್ರಿ.
ಎಸ್, ಬರೋಬ್ಬರಿ.
ಆಗ್ಬೇಕಂತ ನಾವು ಹೋರಾಟ ಮಾಡ್ತೇವೆ. ಏನ ನೀವು ಏನ ಹಾ ಹಾ ಯಾಕಂದ್ರೆ ಅಲ್ಲೇ ಹೋದಂತ ಆಫೀಸಲ್ಲಿ ಸಿಗ್ಬೇಕು ನಮ್ಗೆ ಇದು.
ನಾವು ಆದಷ್ಟು ಬೇಗ ಇದನ್ನು ಮೂವ್ ಮಾಡ್ತೇವೆ ರೀ. ಕನ್ಸಲ್ಟ್ ಅಧಿಕಾರಿಗಳಿಗೆ ಅವ್ರ ಗಣನೆಗೆ ತೆಗೆದುಕೊಂಡು ಬಂದು ತಮಗೆ ಹಿಂಬರ ರೂಪದಲ್ಲಿ ನಾವು ಒಂದು ಇದನ್ನು ಕೊಡ್ತೇವೆ ರೀ.
ಆಯ್ತು,
ಓಕೆ ಓಕೆ, ರೈಟಿಂಗ್ನಲ್ಲಿ ನಮ್ಗೆ ಅದು ಕೊಡ್ರಿ.
ಎಸ್ ಎಸ್.
ಹಾಂ, ಇವತ್ತಿನ ಕಾರ್ಯಕ್ರಮ
ಇಲ್ಲೇ ಮುಕ್ತ ಆಗ್ತೈತಿ. ಎಲ್ಲರೂ ಬಂದವರಿಗೆ ಧನ್ಯವಾದಗಳು.
ಮುಕ್ತಾಯ ಆಗ್ತದೆ. ತಾವೆಲ್ಲರೂ ದಯವಿಟ್ಟು ಇಲ್ಲಿ ಬಂದಿದ್ದಕ್ಕಾಗಿ ಎಲ್ಲರಿಗೆ ಧನ್ಯವಾದಗಳು. ಮತ್ತೊಮ್ಮೆ ನಮ್ಮ ಕಾರ್ಯಕ್ರಮ ಇದ್ದಾಗ ತಾವು ದಯವಿಟ್ಟು ಬರಬೇಕಂತ ವಿನಂತಿ ಮಾಡ್ತಾ ಇವತ್ತಿನ ಕಾರ್ಯಕ್ರಮ ಇಲ್ಲಿ ಮುಕ್ತಾಯ ಮಾಡ್ತೀವಿ. ಜೈ ಹಿಂದ್, ಜೈ ಕರ್ನಾಟಕ.